Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಟೈಮಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕನ್ನುವಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಬಹುದು. ಪ್ರತಿನಿತ್ಯ ಯಾವ ಟೈಮಲ್ಲಿ ಹೇಳಬೇಕು ಅಂತಂದರೆ, ನೀವು ಬೆಳಗ್ಗೆ ಬ್ರಹ್ಮ ಮುಹೂರ್ತ ಅಂತ ನಾವು ಏನು ಕರಿತೀವೋ, ಸೂರ್ಯ ಉದಯಕ್ಕೂ ಮುನ್ನ ಒಂದು ತೊಂಬತ್ತು ನಿಮಿಷಗಳ ಕಾಲ ನಾವು ಮುಂಚಿತವಾಗಿ ಬರುವಂಥ ಒಂದು ಸಮಯವನ್ನು ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಈ ಒಂದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಎರಡು ಒಂದೇ. ಹಾಗಾಗಿ ಆ ಒಂದು ಸಂದರ್ಭಗಳಲ್ಲಿ ದೇವಾನುದೇವತೆಗಳು ಒಂದು ಭೂಲೋಕದಲ್ಲಿ ಸಂಚಾರ ಇರುತ್ತೆ ಅಂತ ಹೇಳ್ತಾರೆ, ಅದನ್ನು ನಂಬಲಾಗುತ್ತೆ ಕೂಡ. ಆ ಒಂದು ಸಂದರ್ಭದಲ್ಲಿ ನೀವು ಬೆಳಗ್ಗೆನೆ ಬೇಗನೆ ಎದ್ದು ನಿಮ್ಮ ಹಾಸಿಗೆನಲ್ಲೇ ಆಯಿತು, ನೀವೇನು ಕೆಲಸ ಮಾಡಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಅವತ್ತಿನ ದಿನ ಎಲ್ಲ ಬೇಕಿದ್ರೆ ನೀವು ಟೆಸ್ಟ್ ಮಾಡೋದಕ್ಕೆ ಒಂದು ದಿವಸ ಎದ್ದುಬಿಟ್ಟು ನೋಡಿ, ಅವತ್ತಿನ ಡೇ ಎಲ್ಲ ಎಷ್ಟು ಎನರ್ಜೆಟಿಕ್ ಆಗಿರುತ್ತೆ, ಎಷ್ಟು ಕೆಲಸ ಎಲ್ಲ ಫಾಸ್ಟ್ ಫಾಸ್ಟಾಗಿ ಆಗ್ತಾ ಇರುತ್ತೆ. ಮತ್ತು ನಮ್ಗೆ ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಹುರುಪು ಹುಮ್ಮಸ್ಸು ಅನ್ನೋವಂಥದ್ದು ಇರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ ನೋಡಿ. ಖಂಡಿತವಾಗ್ಲೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟಲ್ಲೂ ಬರೆದು ತಿಳಿಸಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ದುಡ್ದಿರುವಂಥ ದುಡ್ಡು ನಮ್ಮ ಕೈನಲ್ಲಿ ನಿಲ್ತಾ ಇಲ್ಲ, ಏನು ಮಾಡಬೇಕು ಅಂಥೇಳಿ ಕೇಳಿದ್ರಿ. ಅವ್ರಿಗೆ ನಾನು ಕಮೆಂಟಲ್ಲೂ ಕೂಡ ಅದಕ್ಕೆ ಏನು ಮಾಡಬೇಕು ಅನ್ನೋವಂಥದ್ದನ್ನು ತಿಳಿಸಿದ್ದೀನಿ. ಆದರೂ ಕೂಡ ವಿಡಿಯೋದಲ್ಲೂ ಕೂಡ ಅವರು ಪ್ರತಿನಿತ್ಯ ನನ್ನ ವಿಡಿಯೋನ ನೋಡ್ತಾರೆ ಅಂಥೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ಮತ್ತೆ ಒಂದು ತಂತ್ರಸಾರವನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ, ಅವ್ರಿಗೂ ಕೂಡ ಹೇಳಿದ್ದೀನಿ. ನೋಡಿ, ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ನಾವು ದುಡ್ದಿರೋಂಥ ದುಡ್ಡು ನಮ್ಮ ಕೈನಲ್ಲಿ ನಿಲ್ತಾ ಇಲ್ಲ ಅಂತಂದರೆ ನಾವು ಏನು ಮಾಡಬೇಕು ಅಂತ ಕೇಳಿದ್ದೀರಿ. ನೋಡಿ, ನೀವು ಪ್ರತಿ ತಿಂಗಳು ಸ್ಯಾಲ್ರಿ ತಗೊಳ್ಳೋರಾಗಿರಬಹುದು, ಸ್ಯಾಲ್ರಿ ತೆಗೆದುಕೊಳ್ಳದೇ ಇರೋರಾಗಿರಬಹುದು, ಏನೇ ಒಂದು ತಿಂಗಳ ಸ್ಟಾರ್ಟಿಂಗಲ್ಲಿ ತಿಂಗಳ ಎಂಡಲ್ಲಿ ಸಂಬಳ ಅಂತೂ ನಮಗೆ ಕೈಗೆ ಎಷ್ಟನ ಇರಲಿ ಬಂದೇ ಬರುತ್ತೆ. ಅವರು ಆ ಫಸ್ಟು ತೊಗೊಂಡಿರ್ತೀವಲ್ವ ನಾವು, ಏನೇ ಒಂದು ಬಟ್ಟೆ ಟೈಲರಿಂಗ್ ಆಗಿರಬಹುದು, ಮತ್ತು ನಮಗೆ ಪೇಮೆಂಟ್ ಸ್ಲಿಪ್ ಬರೋದಾಗಿರ್ಬೋದು, ಏನೇ ಆಗಿರಬಹುದು, ನಮಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಾಗಿ ಏನು ಒಂದು ಫಸ್ಟು ಒಂದನೇ ತಾರೀಕಿಗೆ ನಿಮಗೆ ದುಡ್ಡು ಬಂತು, ಫಸ್ಟ್ ದುಡ್ಡು ನೂರು ರೂಪಾಯಿ ಬರಲಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಅದು ನಿಮ್ಮ ನಿಮ್ಮ ಒಂದು ಕೆಲಸಕ್ಕೆ ತಕ್ಕಾಗಿ ದುಡ್ಡು ಬರುವಂಥದ್ದು. ಅದರಲ್ಲಿ ನೀವು ಏನನ್ನು ತೆಗೆದುಕೊಳ್ಬೇಕಂದ್ರೆ ಕಲ್ಲುಪ್ಪನ್ನು ತೆಗೆದುಕೊಂಡು ಬನ್ನಿ. ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಪ್ರತಿ ತಿಂಗಳು ಇದನ್ನು ಮಿಸ್ ಮಾಡಬಾರ್ದು. ಈ ರೀತಿಯಾಗಿ ನೀವು ನೀವು ಮಾಡ್ಕೊಂಡು ಬಂದಾಗ ನಿಮ್ಮ ಅಕೌಂಟಲ್ಲಿ ಮತ್ತು ನಿಮಗೆ ಪ್ರತಿ ತಿಂಗಳು ನೀವು ಈ ಥರ ಮಾಡ್ಕೊಂಡು ಬಂದಾಗ ನಿಮ್ಮ ಕೈನಲ್ಲಿ ದುಡ್ಡು ಖಾಲಿಯಾಗಿ ಆಗೋದಿಲ್ಲ. ಯಾವುದೇ ಒಂದು ಮೂಲವಾಗಿ ನಿಮ್ಮ ಕೈಯಲ್ಲಿ ದುಡ್ಡು ಅನ್ನೋವಂಥದ್ದು ಓಡಾಡ್ತಾನೆ ಇರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಖಂಡಿತವಾಗ್ಲೂ ಇದನ್ನು ಪ್ರತಿಯೊಬ್ಬರು ಮಾಡಿ ಮಾಡಿ ನೋಡಿ ನನಗೆ ನೆಕ್ಸ್ಟು ತಿಳಿಸಿ. ನಾನು ಪರ್ಸ್ನಲ್ಲಾಗಂತೂ ತುಂಬ ಅಂದರೆ ತುಂಬ ಈ ಒಂದು ರೆಮಿಡಿ ಅಂತೂ ತುಂಬ ನನಗೆ ಚೆನ್ನಾಗಿ ಕೆಲಸವನ್ನು ಮಾಡಿದೆ. ನೂರಕ್ಕೆ ನೂರರಷ್ಟು ರಿಸಲ್ಟ್ ಅನ್ನುವಂಥದ್ದು ನನಗೆ ಪರ್ಸ್ನಲ್ಲಾಗಿ ಬಂದಿದೆ. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ವ್ಯಾಪಾರ ಆಗ್ತಾಯಿಲ್ಲ ಅನ್ನೋವಂಥವ್ರು ತುಂಬ ಜನ, ನನಗೆ ವ್ಯಾಪಾರನೇ ಆಗ್ತಾಯಿಲ್ಲ, ನಾವು ಏನು ಮಾಡಬೇಕು ಅನ್ನೋವಂಥವ್ರು ಆಲಮ್ ಅಂತ ಸಿಗುತ್ತೆ, ಇಲ್ಲಾಂದರೆ ಸ್ಫಟಿಕ ಅಂಥೇಳಿ ಕೂಡ ಸಿಗುತ್ತೆ. ಅದು ಒಂದು ತುಂಬ ಕಡಿಮೆ ಬೆಲೆ, ಅದು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಒಳಗಡೆಗೆ ಸಿಗೋವಂಥದ್ದು. ಅದು ಕೆ ಜಿಗಟ್ಟಲೆ ಸಿಗುತ್ತೆ. ಒಂದು ಅರ್ಧ ಕೆ ಜಿ ಮೇಲ್ಪಟ್ಟು ಇರಬೇಕು. ಅಂಗಡಿಗಳೆಲ್ಲ ದೊಡ್ಡ ಬಿಸ್ನೆಸ್ ಮಾಡ್ತೀವಿ ಅಂದರೆ ಒಂದು ಒಂದೂವರೆ ಕೆ ಜಿ ಅಷ್ಟಿರಲಿ. ಅದಕ್ಕೆ ನೆಟ್ ಅನ್ನೋ ಅಂಥದ್ದು ಸಿಗುತ್ತೆ. ಈ ಬೂದು ಗುಂಬಳಕಾಯಿ ಎಲ್ಲ ಹಾಕಿ ಇಡ್ತೀವಲ್ವ, ಅಂಥದ್ದಕ್ಕೆ ಒಂದು ಅರ್ಧ ಮೀಟ್ರಷ್ಟು ನೀವು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಆ ಆಲಮನ್ನು ಅದರೊಳಗಡೆ ಇಡಬೇಕು. ಅದಕ್ಕೆ ಅದನ್ನು ಇಡೋದಕ್ಕೆ ಮುಂಚೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ನಿಮ್ಮ ಒಂದು ಇಷ್ಟ ದೇವರು ಮತ್ತು ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರನ್ನು ಜ್ಞಾಪಕವನ್ನು ಮಾಡಿಕೊಂಡು ಆಲಮನ್ನು ಇಟ್ಟು, ಆಲಮ್ಗೆ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಸ್ವಲ್ಪ ಕಡ್ಡಿ ಕರ್ಪೂರ, ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಬೇಕು. ಹೂವನ್ನು ಹಾಕಿ ನೀವು ಅದನ್ನು ಅದರ ಜೊತೆಯಲ್ಲಿ ಒಂದು ಆರು ಏಲಕ್ಕಿ, ಆರು ಲವಂಗವನ್ನು ಹಾಕಬೇಕು. ಹಾಕಿ ಅದನ್ನು ನೀಟಾಗಿ ಕಟ್ಕೊಳ್ಬೇಕು. ಒಂದು ಮೂರು ಗಂಟೆ ರೀತಿಯಲ್ಲಿ ಕಟ್ಕೊಂಡು ಅದನ್ನು ರೆಡ್ ಆ ನೆಟ್ಟಲ್ಲಿ ಹಾಕಿ ಅದನ್ನು ಅಂಗಡಿಯ ಒಳಗಡೆಗೆ ಪ್ರವೇಶ ಮಾಡಿ. ಯಾರೇ ಒಂದು ಕಸ್ಟಮರ್ಗಳು ಬರಲಿ, ಮನೆಗಾದರೂ ಸರಿ, ಅಂಗಡಿಗಾದರೂ ಸರಿ, ವ್ಯಾಪಾರ ಸ್ಥಳದಲ್ಲಾದರೂ ಸರಿ, ಅದನ್ನು ಕಟ್ಟಿ ಅದು ಅವ್ರು ಬರೋವಾಗ ಅವರ ತಲೆ ಮಧ್ಯೆ ಅದು ಇರಬೇಕು, ಪಾಸ್ ಆಗಬೇಕು. ಅವ್ರ ತಲೆ ಮೇಲೆಯಿಂದನೇ ಅದು ಮೇಲೆ ಆ ಥರ ಕಾಣಿಸ್ಬೇಕು. ಆ ಆಲಮನ ಈ ಥರ ಮಾಡ್ಕೊಂಡು ಬನ್ನಿ, ನಿಮಗೆ ಸಖತ್ತಾಗಿ ಜನ ಎಷ್ಟು ಫಾಸ್ಟಾಗಿ ನಿಮ್ಮ ಅಂಗಡಿಗೆ ಬರ್ತಾರೆ, ಅಂಗಡಿ ಅನ್ನೋದು ತುಂಬ ಗ್ರೋತ್ ಆಗುತ್ತೆ, ವ್ಯಾಪಾರ ತುಂಬ ಸಖತ್ತಾಗಿ ಆಗುತ್ತೆ. ಮನೆಗೂ ಕಟ್ಟಿದ್ರು ಕೂಡ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರುತ್ತೆ. ಒಳ್ಳೆಯ ಒಂದು ಆದಾಯ ಅನ್ನುವಂಥದ್ದು ಮನೆಗೆ ಇನ್ಕಮ್ ಅನ್ನುವಂಥದ್ದು ಬರೋದಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ಅಮಾವಾಸ್ಯೆ ಇದೆ ಇವತ್ತು, ಶಿವರಾತ್ರಿ ಅಮಾವಾಸ್ಯೆ ಇದೆ, ಖಂಡಿತವಾಗ್ಲೂ ಇವತ್ತು ಮಾಡಿ. ಅದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಅದರಿಂದ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಇವತ್ತಿನ ಮಂತ್ರಕ್ಕೆ ಬರೋಣ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಎಷ್ಟು ಎಷ್ಟು ಟೈಮ್ ಹೇಳ್ಕೊಳ್ಬೇಕು ಅಂತಂದರೆ ಒಂದು ಅರ್ಧ ಗಂಟೆಗಳ ಕಾಲ ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಮೂರು ಸತಿ ಆಗುತ್ತಾ, ನಾಲ್ಕು ಸತಿ ಆಗುತ್ತಾ, ಐದು ಸತಿ ಆಗುತ್ತಾ ಅಂತ. ಏನಕ್ಕೋಸ್ಕರ ಹೇಳಬೇಕು ಅಂದರೆ ಮನಸ್ಸಿನ ನೆಮ್ಮದಿಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ನಿಮ್ಗೆ ಏನೇ ಒಂದು ಸಮಸ್ಯೆ ಇದೆ, ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೋ ಅಷ್ಟು ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮನಸ್ಸಿನ ನೆಮ್ಮದಿಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಯಶಸ್ಸಿಗೋಸ್ಕರ ಒಂದು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರಲಿ. ಖಂಡಿತವಾಗ್ಲೂ ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಅಥವಾ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಮಂತ್ರವನ್ನು ಹೇಳ್ಕೊಳ್ಳಿ. ಬೆಳಗ್ಗೆ ಎದ್ದು ಅಥವಾ ನೀವು ನೆಕ್ಸ್ಟ್ ಡೇನೇ ಒಂದು ಅದ್ಭುತವಾದ ಪವಾಡ ಅನ್ನುವಂಥದ್ದು ನಡೆದಿರುತ್ತೆ. ಖಂಡಿತವಾಗ್ಲೂ ನೀವು ಊಹಿಸೋಕೆ ಕೂಡ ಸಾಧ್ಯ ಆಗಿರೋದಿಲ್ಲ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನುವಂಥದ್ದು ಕಾಣಿಸೋದಕ್ಕೆ ಪ್ರಾರಂಭವಾಗುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ವಜ್ರಕಾಯ ವಕ್ರತುಂಡ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ವಜ್ರಕಾಯ ವಕ್ರತುಂಡ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ವಜ್ರಕಾಯ ವಕ್ ವಕ್ರತುಂಡ ವಾರಾಹಿ ತನ್ನೋ ಪ್ರಚೋದಯಾತ್. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ಯಶಸ್ಸು, ಏಳಿಗೆ ಅನ್ನುವಂಥದ್ದು ನಿಮ್ಮನ್ನು ಬೆನ್ನು ಹಟ್ಕೊಂಡು ಬರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಏನು ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕಂದ್ರೆ, ಮಾಂಸಾಹಾರವನ್ನು ತಿಂದು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಮತ್ತು ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ಸಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬಾರ್ದು. Thank you for.